ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸುಮಾರು 42 ಕಾಲೇಜುಗಳು ಭಾಗವಹಿಸ್ತಾ ಇದೆ. ತುಂಬ ಖುಷಿ ಅನ್ನಿಸ್ತಾ ಇದೆ. ಹುಡುಗರುಗಳು ಅವರಲ್ಲಿರ್ತಕ್ಕಂಥ ಕಲೆ ಮತ್ತು ಈ ಕಲ್ಚರ್ ಅಂತ ಏನಾದ್ರು ಅದನ್ನು ಪ್ರದರ್ಶಿಸ್ತಾ ಇದ್ದಾರೆ. ಟೋಟಲ್ 42 ಕಾಲೇಜುಗಳು ಭಾಗಿಯಾಗಿದ್ದಾರೆ ಸರ್ ಇವತ್ತಿನ ಸ್ಪರ್ಧೆಗಳಲ್ಲಿ.
ಇವತ್ತು ಕಾರ್ಯಕ್ರಮಗಳೇನು ಇಟ್ಕೊಂಡಿದ್ದೀರಿ?
ಇವತ್ತು ನೂಪುರ ಅಂತ, ಅದನ್ನು ಥೀಮ್ ಡ್ಯಾನ್ಸ್ ಅಂತ ಕರಿತೀವಿ. ಅದಕ್ಕೆ ಸುಮಾರು ಒಂದು 16 ಕಾಲೇಜುಗಳು ರಿಜಿಸ್ಟರ್ ಮಾಡಿದ್ದಾರೆ. ಅದಾದಮೇಲೆ ಪರಿಪ್ರಶ್ನ ಅಂತ ಮಾಡ್ತಾ ಇದ್ದಾರೆ, ಅದು ಕ್ವಿಜ್ ಕಾರ್ಯಕ್ರಮ ಆಗಿರ್ತದೆ. ಅದಾದಮೇಲೆ ಅಭಿಜ್ಞ ಅಂತ, ಅದು ಚಲನಚಿತ್ರ ಗೀತೆಗಳ ಸ್ಪರ್ಧೆ ಇರ್ತದೆ, ಹಾಡುಗಾರಿಕೆ. ಇದಕ್ಕೆ ಅಜನೀಶ್ ಲೋಕನಾಥ್ ಅಂತ ಕನ್ನಡ ಕಾಂತಾರ ಫಿಲ್ಮ್ ಮ್ಯೂಸಿಕ್ ಡೈರೆಕ್ಟ್ರು ಅವರು ಬಂದು ಇದನ್ನು ಗ್ರೇಸ್ ಮಾಡ್ತಾ ಇದ್ದಾರೆ. ಹಾಗೆ ಅದಾದ ನಂತರ ಇನ್ನೊಂದು ಬೆಸ್ಟ್ ಮ್ಯಾನೇಜರ್ ಅಂತ ಒಂದು ವಾಣಿಜ್ಯ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಸಿನಿ ರಂಜನಿ ಅಂತ, ಈ ಕಾರ್ಯಕ್ರಮದಲ್ಲಿ ಫಿಲ್ಮ್ ಹಿಟ್ಸ್ ಡ್ಯಾನ್ಸ್ ಗ್ರೂಪ್ಸ್ಗಳು, ಇದಕ್ಕೆ ಸುಮಾರು ಒಂದು 24 ಕಾಲೇಜುಗಳು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಈ ಕಾರ್ಯಕ್ರಮ ನಡಿಬೇಕಾದ್ರೆ ಬಂದು ಅವರ ಉಪಸ್ಥಿತಿ ಇರ್ತದೆ ಅಂತ ಹೇಳೋದಕ್ಕೆ ಖುಷಿ ಪಡ್ತೇನೆ. ಇದರಲ್ಲಿ ಅವರು ಅವರ ಒಂದು ಹೊಸ ಪಿಕ್ಚರ್ ಏನು ರಿಲೀಸ್ ಮಾಡ್ತಾ ಇದ್ದಾರೆ, ಅದರ ಒಂದು ಟೀಸರ್ ಕೂಡ ರಿಲೀಸ್ ಮಾಡಲಿಕ್ಕೆ ಈ ಒಂದು ವೇದಿಕೆಯನ್ನು ಬಳಸ್ಕೊಳ್ತಾ ಇದ್ದಾರೆ.
ಬಹುಮಾನ ವಿತರಣೆ?
ಅದೇ, ಈಗ ನಿನ್ನೆ ಆಫ್ ಸ್ಟೇಜ್ ಇವೆಂಟ್ಸ್ಗಳಾಯಿತು ಕಾಲೇಜಿನಲ್ಲಿ, ಇವತ್ತು ಆನ್ ಸ್ಟೇಜ್ ಇವೆಂಟ್ಸ್ಗಳಾಗ್ತಾ ಇದ್ದಾವೆ. ಯಾವುದರಲ್ಲಿ ಹೆಚ್ಚು ಬಹುಮಾನವನ್ನು ಗಳಿಸಿರ್ತಾರೋ ಆ ಕಾಲೇಜನ್ನ ನಾವು ಓವರಾಲ್ ಟ್ರೋಫಿಯನ್ನು ಇಂದು ಸಂಜೆ ನಾವು ಅದನ್ನು ಕೊಡಲಿದ್ದೇವೆ.
ಅದು ನೆಕ್ಸ್ಟ್ ಯಾವ ರೀತಿ ಒಂದು ಪ್ಲಾನಿಂಗ್ ಇದೆಯಾ?
ಇನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀವಿ. ಈವರೆಗೆ ಅದು ಅಷ್ಟು ಒಂದು ಚರ್ಚೆ ಆಗಿಲ್ಲ. ಖಂಡಿತವಾಗಿಯೂ ದೊಡ್ಡ ಮಟ್ಟದಲ್ಲಿ ಅದನ್ನು ರಾಜ್ಯ ಮಟ್ಟದಲ್ಲಿ ಮಾಡೋಣ ಅಂತ ನಮ್ಮ ಅಧ್ಯಕ್ಷರು ಕೂಡ ಎಲ್ಲರೂ ಇದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಕಾಲೇಜ್ ವತಿಯಿಂದ CSR activities ಏನೇನು ನಡೀತಾ ಇದೆ?
ಕಾಲೇಜು ವತಿಯಿಂದ ಪ್ರತಿ ತಿಂಗಳು ಕೂಡ ನಾವು 2 ವಾರ ಶನಿವಾರಗಳನ್ನು ನಾವು ಈ ಕಲ್ಚರಲ್ ಇದಕ್ಕೇ ಮುಡಿಪಾಗಿಟ್ಟಿದ್ದೀವಿ. ಇದರ ಜೊತೆಗೆ ಹಲವಾರು ಕಾರ್ಯಕ್ರಮ, NSS ಆಗಿರ್ಬೋದು, NCC ಆಗಿರ್ಬೋದು, ಇಕೋ ಕ್ಲಬ್ ಆಗಿರ್ಬೋದು, ರೆಡ್ ಕ್ರಾಸ್, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಕಾಲೇಜಿನಲ್ಲಿ ಆಯೋಜಿಸಿದ್ದೀವಿ. ಹಲವಾರು ಹುಡುಗರುಗಳು ಇದರಲ್ಲಿ ಭಾಗಿಯಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ.